ಸಭೆಯನ್ನ ಉದ್ದೇಶಿಸಿ ನಮ್ಮ ಅಖಿಲ ಭಾರತ ಉಪಾಧ್ಯಕ್ಷರಲ್ಲಿ ಒಬ್ಬರಾದ ಹಾಗೂ ನಮ್ಮ ಮಾಜಿ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಸುನೀತ್ ಕುಮಾರ್ ಅವರು ನಮ್ಮ ಮುಂದೆ ಇದ್ದಾರೆ. ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ನಾನು ರಾಜ್ಯ ಸಮಿತಿಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಮನವಿ ಮಾಡ್ಕೋತಾ ಇದ್ದೀನಿ.
ಸ್ನೇಹಿತರೆ, ಅಲ್ಲೆಲ್ಲ ನಿಂತ್ಕೊಂಡಿದ್ದಾರೆ, ದಯವಿಟ್ಟು ಕುಂತ್ಕೊಳ್ರಿ. ದಯವಿಟ್ಟು ರೈತರೆಲ್ಲ ಶಾಂತಿಯುತವಾಗಿರ್ಬೇಕು. ನಮ್ಮ ಅಖಿಲ ಭಾರತ ಉಪಾಧ್ಯಕ್ಷರು ಮಾತಾಡ್ತಾರೆ, ದಯವಿಟ್ಟು ಎಲ್ಲ ಕೂತ್ಕೊಳ್ಳೋಣ ಎಲ್ಲ.
ಆತ್ಮೀಯ ಅಧ್ಯಕ್ಷರೇ ಹಾಗೂ A I K K M ಎಸ್ನ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಆತ್ಮೀಯ ಡಾಕ್ಟರ್ ಭಗವಾನ್ ರೆಡ್ಡಿ ಅವರೇ ಹಾಗೂ ವೇದಿಕೆ ಮೇಲೆ ಇರತಕ್ಕಂತಹ A I K K M ಎಸ್ನ ಕರ್ನಾಟಕ ರಾಜ್ಯ ಸಮಿತಿಯ ಸಮಸ್ತ ಸದಸ್ಯರೇ ಹಾಗೂ ಈ ಒಂದು ಹೋರಾಟಕ್ಕೆ ದೂರದ ಊರುಗಳಿಂದ ಬಂದು ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಆತ್ಮೀಯ ರೈತ ಬಾಂಧವರೇ, ಈಗಾಗಲೇ ಈ ಒಂದು ಹೋರಾಟ ಏನ್ ಹೋರಾಟ ಕೈಗೆತ್ಕೊಂಡಿದ್ದೀವಿ, ಏನು ಬೇಡಿಕೆಗಳನ್ನ ಇಟ್ಕೊಂಡ್ಬಿಟ್ಟು ನಾವು ಸರ್ಕಾರಕ್ಕೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಈ ಎಲ್ಲ ವಿಷಯ ನಿಮ್ಮ ಮುಂದೆ ಮಂಡಿಸಿ ಆಗಿದೆ. ಈಗಾಗಲೇ ಇವೆಲ್ಲ ಓದಿದ್ದಾರೆ. ಈ ಮನವಿ ಪತ್ರ ನಿಮ್ಮ ಮುಂದೆ ಮಾನ್ಯ ಕಾರ್ಯದರ್ಶಿಯವರು ಕಾಮ್ರೇಡ್ ಭಗವಾನ್ ರೆಡ್ಡಿ ಅವರು ನಿಮ್ಮ ಮುಂದೆ ಅದನ್ನು ಸಮಸ್ತವಾಗಿ ಓದುದು, ಎಲ್ಲ ಬೇಡಿಕೆಗಳನ್ನು ಕೂಡ ನಿಮ್ಮ ಮುಂದಿಟ್ಟಿದ್ದಾರೆ. ಹಾಗೇನೆ ಇಲ್ಲಿ ಬೇರೆ ಬೇರೆ ಗೊತ್ತುವಳಿಗಳನ್ನು ಕೂಡ, ವಿದ್ಯುತ್ ಕಾಯ್ದೆ ವಿರೋಧಿಸುವ ಗೊತ್ತುವಳಿ, ಬಗರ್ಕುಂ ಸಾಗುವಳಿ ಸಕ್ರಮಗೊಳಿಸಬೇಕು, ಅವ್ರಿಗೆ ಹಕ್ಕುಪತ್ರ ಕೊಡಬೇಕು ಅಂತಕ್ಕಂಥ ಗೊತ್ತುವಳಿ, ಆಮೇಲೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಬೆಂಬಲ ಬೆಲೆ, ವೈಜ್ಞಾನಿಕ ಬೆಂಬಲ ಬೆಲೆ ಕೊಡಬೇಕು ಅಂತಕ್ಕಂಥ ಗೊತ್ತುವಳಿ, ಈ ರೀತಿ. ಆಮೇಲೆ ನರೇಗಾದಲ್ಲಿ ಅಂದ್ರೆ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಲಿನ ಹೆಚ್ಚಳ ಮಾಡಬೇಕು. ಈಗೇನ್ ಸರ್ಕಾರ ನರೇಗಾಗೆ ಹಣನ ನಿಗದಿ ಮಾಡಿದೆ, ಅದು ಕಡಿಮೆ ಮಾಡಿದೆ. ಹೋದ ಬಜೆಟ್ ನಲ್ಲಿ ಎಂಬತ್ತಾರು ಸಾವಿರ ಕೋಟಿ ಇದ್ದಿದ್ದನ್ನ ಈ ಸರಿ ಎಂಬತ್ತೆರಡು ಸಾವಿರ ಕೋಟಿ ಇಳಿಸ್ ಇಳಿಸಿದ್ದಾರೆ. ಅದನ್ನ ವಿರೋಧಿಸ್ಬಿಟ್ಟು ಗೊತ್ತುವಳಿ, ಇಷ್ಟು ಗೊತ್ತುವಳಿಯನ್ನ ಇಲ್ಲಿ ಮಂಡಿಸಿದ್ರು. ಅದೆಲ್ಲ ನೀವು ಕೇಳಿಸ್ಕೊಂಡಿದ್ದೀರಿ. ಆದ್ರಿಂದ ಸ್ನೇಹಿತರೆ, ಇಲ್ಲಿ ವಿಷಯದ ಬಗ್ಗೆ ಚರ್ಚೆ ಅಗತ್ಯ ಇಲ್ಲ. ಆದ್ರಿಂದ ನಾನು ಒಂದೆರಡು ವಿಷಯ ನಿಮ್ಮ ಮುಂದೆ ಇಡ್ತೀನಿ. ನಾವೆಲ್ಲರೂ ಕೂಡ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಏನು ಅಂತ ಹೇಳಿದ್ರೆ, ನಾವು ರೈತರು ಕೃಷಿ ಮಾಡ್ಕೊಂಡು ಬದುಕ್ತಾ ಬದುಕು ನಡೆಸ್ತಾ ಇದ್ದೀವಿ, ಜೀವನ ಮಾಡ್ತಾ ಇದ್ದೀವಿ. ಆದ್ರೆ ನಮ್ಮ ಬದುಕಿನಲ್ಲಿ, ರೈತರ ಬದುಕಿನಲ್ಲಿ ನೆಮ್ಮದಿ ಅನ್ನೋದೇ ಬರ್ತಾ ಇಲ್ಲ, ನಮಗೆ ನೆಮ್ಮದಿ ಸಿಗ್ತಾ ಇಲ್ಲ. ರೈತರ ಜೀವನದಲ್ಲಿ, ರೈತರ ಬದುಕಿನಲ್ಲಿ ಒಂದು ನೆಮ್ಮದಿ, ಸುಖ, ಸಂತೋಷ ಇದು ಸಿಗ್ತಾ ಇಲ್ಲ. ಇದು ಯಾಕೆ ಹೀಗಾಗಿದೆ? ನಾವು ರೈತರು ಇದರ ಕಾರಣ ಹುಡುಕಬೇಕು. ಕಾರಣ ಹುಡುಕ್ಬಿಟ್ಟು ಆ ಕಾರಣನ ನಾವು ಉತ್ಪಾಟನೆ ಮಾಡಬೇಕು, ಮೂಲೋತ್ಪಾಟನೆ ಮಾಡಬೇಕು. ಎಲ್ಲಿಂದ ಈ ಸಮಸ್ಯೆ ಬರ್ತಾ ಇದೆ ನೋಡಿ. ನೀವು ಒಕ್ಕಲ್ತನ ಮಾಡಕ್ಕೆ ಎಲ್ಲ ದುಬಾರಿಯಾಗಿದೆ, ಬೀಜ ದುಬಾರಿಯಾಗಿದೆ, ಗೊಬ್ಬರ ದುಬಾರಿಯಾಗಿದೆ, ಕೀಟನಾಶಕಗಳ ಬೆಲೆ ದುಬಾರಿಯಾಗಿದೆ, ವಿದ್ಯುತ್ ಬೆಲೆ ದುಬಾರಿಯಾಗಿದೆ, ಎಲ್ಲ ದುಬಾರಿಯಾಗ್ಬಿಟ್ಟಿದೆ, ಕೃಷಿ ವೆಚ್ಚ ಹೆಚ್ಚಾಗಿದೆ. ಆದ್ರೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಬೆಲೆ ಇಲ್ಲ. ನೋಡಿ, ಬೀಜದ ಬೆಲೆ ದುಬಾರಿ ಆಗುತ್ತೆ, ಅದರ ಮೇಲೆ ನಿಯಂತ್ರಣ ಇಲ್ಲ, ಯಾವ ನಿಯಂತ್ರಣನೂ ಇಲ್ಲ. ಬೀಜ ಗೊಬ್ಬರದ ಬೆಲೆ ಮೇಲೆ ನಿಯಂತ್ರಣ ಇಲ್ಲ. ಯಾರೋ ಖಾಸಗಿ ಕಂಪನಿ ಮಾಲೀಕ, ಮಾನ್ಸೆಂಟೋ ಇರ್ಬೋದು, ಮಹಿಕೋ ಇರ್ಬೋದು, ಕಾರ್ಗಿಲ್ ಇರ್ಬೋದು, ಯಾರೋ ಮಾಲೀಕ ಅವ್ನು ನಿರ್ಧಾರ ಮಾಡ್ತಾನೆ. ಗೊಬ್ಬರದ ಬೆಲೆ ಅವ್ನು ನಿರ್ಧಾರ ಮಾಡ್ತಾನೆ, ಬೀಜದ ಬೆಲೆ ಅವ್ನು ನಿರ್ಧಾರ ಮಾಡ್ತಾನೆ. ಖಾಸಗಿ ಮಾಲೀಕ ನಿರ್ಧಾರ ಮಾಡ್ತಾನೆ, ಅವುಗಳ ಬೆಲೆ ಮುಗುಲಿಗೆ ಹೋಗುತ್ತೆ. ನಾವು ಅಷ್ಟು ದುಡ್ಡು ಕೊಡಬೇಕು, ಕೊಟ್ಕೊಂಡು ಬರಬೇಕು, ನಾವು ಒಕ್ಕಲ್ತನ ಮಾಡಬೇಕು.
ಸಹಜವಾಗಿ ಬೀಜ ಕೃಷಿ ವೆಚ್ಚ ಹೆಚ್ಚಾಯ್ತು, ಹೋಗ್ಲಿ ಬಿಡಿ, ಖರ್ಚು ಮಾಡ್ಕೊಳ್ತೀವಿ. ಬೆಳೆದಿರೋ ಬೆಳೆ ಬೆಲೆ ಸಿಗ್ಬೇಕಲ್ಲ. ನಾವು ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಬೆಲೆ ಇಲ್ಲ. ನಾವು ಮಾರ್ಕೆಟ್ ನಾವು ಬೆಳೆದಿರೋದೆಲ್ಲ ತಗೊಂಡೋದ್ರೆ ತಪ್ಪಂತ ಕೆಳಗಡೆ ಬೀಳುತ್ತೆ ಅಲ್ಲ, ಬೆಲೆ ಕೆಳ ಬೀಳುತ್ತೆ. ಬೆಂಬಲ ಬೆಲೆ ಇಲ್ಲ, ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡಲ್ಲ. ಸರ್ಕಾರನೇ ಚುನಾವಣೆ ಸಂದರ್ಭದಲ್ಲಿ ಹೇಳ್ಕೊಂಡು ಬಂದ ದೇಶ ಸರ್ಕಾರ ನೇಮಕ ಮಾಡಿರ್ತಕ್ಕಂಥ ಕೃಷಿ ಆಯೋಗ, ಸ್ವಾಮಿನಾಥನ್ ಆಯೋಗ, ಸ್ವಾಮಿನಾಥನ್ ಆಯೋಗ ಹೇಳಿದ್ದೆ, ಏನ್ ರೈತರು ಖರ್ಚು ಮಾಡ್ಕೊಳ್ತಾರೆ ಎಕರೆಗೆ, ಆ ಖರ್ಚು ಕಳೆದು ಶೇಕಡ ಐವತ್ತರಷ್ಟು ಲಾಭ ದೊರಕುವ ಹಾಗೆ ನಾವು ಬೆಂಬಲ ಬೆಲೆ ನಿಗದಿ ಮಾಡ್ತೀವಿ ಅಂತ ಹೇಳಿ ಇವರು ಅಧಿಕಾರಕ್ಕೆ ಬಂದಿದ್ದಾರೆ. ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಂತ ಹೇಳಿ ಅಧಿಕಾರಕ್ಕೆ ಬಂದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೊಂದು ಸಾರಿ ಹೇಳಿ ಅಧಿಕಾರಕ್ಕೆ ಬಂದ್ರು. ಅಂದ್ರೆ ಏನ್ ರೈತರು ವೆಚ್ಚ ಮಾಡ್ತಾರೆ, ಏನ್ ದುಡ್ಡು ಖರ್ಚು ಮಾಡ್ತಾರೆ ಒಕ್ಕಲ್ತನ ಮಾಡಕ್ಕೆ, ಅದ್ರ ಮೇಲೆ ಆ ಖರ್ಚು ಕಳೆದು ನೂರಕ್ಕೈವತ್ತರಷ್ಟು ಲಾಭ ಬರೋ ಹಾಗೆ ನಾವು ಬೆಂಬಲ ಬೆಲೆ ನಿಗದಿ ಮಾಡ್ತೀವಿ ಅಂತ. ನೋಡಿ ಎಂತ ದುರಂತ. ಹೇಳಿದ್ರಲ್ಲ, ಹೇಳಿದ್ಮೇಲೆ ಮಾಡ್ಬೇಕಲ್ಲ, ಮಾಡ್ತಾ ಇಲ್ಲ ಅವರು. ರೈತರು ಹೋರಾಟ ಮಾಡಿದ್ರು, ಮುನ್ನೂರ ಎಂಬತ್ತು ದಿನ ಹೋರಾಟ ಮಾಡಿದ್ರು ಬೆಂಬಲ ಬೆಲೆ ನಿಗದಿ ಮಾಡಿ ಅಂತ. ಬಹಳ ದೊಡ್ಡ ಹೋರಾಟ. ಸುಮಾರು ಆ ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ಜನ ರೈತರು ದೆಹಲಿಗೆ ಹೋರಾಟ ಮಾಡಿದ್ರು. ಏಳ್ನೂರ ಐವತ್ತು ಜನ ರೈತರು ಸತ್ತೋದ್ರು ಆ ಹೋರಾಟದಲ್ಲಿ. ಒಂದು ವರ್ಷದ ಹೋರಾಟದ ನಂತರ ಸರ್ಕಾರ ಆಯ್ತು, ನೀವು ಹೇಳ್ದಂಗೆ ನಾವು ಬೆಂಬಲ ಬೆಲೆ ನಿಗದಿ ಮಾಡ್ತೀವಿ ಅಂತ ಮಾತು ಕೊಟ್ಟು ಚಳುವಳಿ ಕೈ ಬಿಡಿ. ಅದಾದ್ಮೇಲೆ ವಿದ್ಯುತ್ ಕಾಯ್ದೆ, ವಿದ್ಯುತ್ತನ್ನ ಖಾಸಗಿ ಕೊಟ್ಬಿಡ್ತೀವಿ ಅಂತ.
ಖಾಸಗಿ ಅವರ ವಿದ್ಯುತ್ ಕೊಡಬಾರ್ದು ಅಂತ ರೈತರು ಚಳವಳಿ ಮಾಡಿದ್ರು ಆ ಹೋರಾಟದಲ್ಲಿ. ಅದಕ್ಕೂ ಕೂಡ ಸರ್ಕಾರ ಒಪ್ಕೋತು, ಆಯ್ತು ಆಯ್ತು ನಾವು ವಿದ್ಯುತ್ ಕಾಯ್ದೆ ಮಾಡಲ್ಲ ಅಂದ್ರು. ಮಾತು ಕೊಟ್ಟರು. ಬರೀ ಭಾಷಣದಲ್ಲಿ ಕೊಟ್ಟ ಮಾತಲ್ಲ ಇದು, ಬರವಣಿಗೆನಲ್ಲಿ ಬರವಣಿಗೆನಲ್ಲಿ ಮಾತು ಕೊಟ್ಟರು. ಮಾನ್ಯ ಪ್ರಧಾನಮಂತ್ರಿ ಸೈನ್ ಮಾಡಿದ್ದಾರೆ, ನರೇಂದ್ರ ಮೋದಿ ಅದಕ್ಕೆ ಸಹಿ ಮಾಡಿದ್ದಾರೆ. ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥ ಸಹಿಗೂ ಬೆಲೆ ಇಲ್ಲ. ಆ ಕೃಷಿ ವಿದ್ಯುತ್ ಕಾಯ್ದೆ ಜಾರಿಗೆ ತಂದಿದ್ದಾರೆ. ಇನ್ನು ಮೇಲೆ ನಿಮ್ಮ ಮನೆ ಮನೆಗಿರ್ತಕ್ಕಂಥ ಆ ವಿದ್ಯುತ್ ಮೀಟ್ರು ಸ್ಮಾರ್ಟ್ ಮೀಟರ್ ಕಟ್ತಾರಂತೆ, ಪಂಪ್ ಸೆಟ್ಗಳಿಗೆ ಸ್ಮಾರ್ಟ್ ಮೀಟರ್ ಕಟ್ತಾರಂತೆ. ಅಲ್ಲ ರೀ, ಯಾವ ಮೀಟರ್ ಇಲ್ಲದೆ ಉಚಿತವಾಗಿ ವಿದ್ಯುತ್ ಕೊಟ್ಟಾಗಲೂ ಪಂಪ್ ಸೆಟ್ ಮೇಲೆ ಲಾಭ ಸಿಗದೆ ರೈತರು ಆತ್ಮಹತ್ಯೆ ಮಾಡ್ತಿದ್ದಾರೆ. ಇನ್ನು ಪಂಪ್ ಸೆಟ್ಗೆ ಮೀಟರ್ ಕಟ್ಟಿ ದುಡ್ಡು ಕಟ್ಟಿ ಅಂದ್ರೆ ರೈತರ ಕತೆ ಏನಾಗುತ್ತೆ? ರೈತರು ಬದುಕ್ತಾರ? ಈಗಾಗಲೇ ರೈತರು ಸೋತೋಗ್ತಾರೆ. ಇದ್ರ ವಿರುದ್ಧ ಈ ಒಂದು ಕಾಯ್ದೆ ನಾವು ಒಪ್ಕೊಳಕ್ಕಾಗಲ್ಲ, ವಿದ್ಯುತ್ ಕಾಯ್ದೆ ಒಪ್ಕೊಳಕ್ಕಾಗಲ್ಲ, ಕೈ ಬಿಡಿ ಅಂತ ಹೇಳಿ ನಾವು ಹೋರಾಟ ಮಾಡಿದ್ವಿ. ಹಾಗೇನೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಸೂಕ್ತವಾದ ವೈಜ್ಞಾನಿಕವಾದ ಬೆಂಬಲ ಬೆಲೆ ಕೊಡಬೇಕು ಅಂತ ಹೇಳಿ ಅಂತ ನಾವು ಕೇಳಿದ್ರೆ ಕೇಂದ್ರ ಸರ್ಕಾರ ಮೊನ್ನೆ ಹೊಸ ಕಾಯ್ದೆ ತರ ಕೊಟ್ಟಿದೆ, ಕೃಷಿ ಮಾರುಕಟ್ಟೆಯ ರಾಷ್ಟ್ರೀಯ ನೀತಿ ಅಂತ ತರ ಕೊಟ್ಟಿದೆ. ಅದರೊಳಗೆ ಮತ್ತೆ ಈಗಿರ್ತಕ್ಕಂಥ ಎ ಪಿ ಎಂ ಸಿಗಳನ್ನೆಲ್ಲ ಕ್ಲೋಸ್ ಮಾಡಿ ಆ ಶ್ರೀಮಂತ ಉದ್ಯಮಿಗಳಿದ್ದಾರೆ, ಖಾಸಗಿ ಉದ್ಯಮಿಗಳು, ಅವರೇ ಬಂದು ನಿಮ್ಮ ಹೊಲಕ್ಕೆ ಬಂದು ಕೊಂಡ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ತಾರೆ. ಅವರೇ ಬರ್ತಾರಂತೆ, ಅವರೇ ನೀವು ಬೆಳೆದಿರ್ತಕ್ಕಂಥ ಬೆಳೆ ನೋಡ್ತಾರಂತೆ, ಅವರೇ ಬೆಳೆ ನಿಗದಿ ಮಾಡ್ತಾರಂತೆ, ಅವರೇ ಕಟಾವು ಮಾಡ್ಕೊಂಡು ಪ್ಯಾಕ್ ಮಾಡ್ಕೊಂಡು ನಿಮಗೆ ದುಡ್ಡು ಕೊಟ್ಟು ಹೋಗ್ತಾರಂತೆ. ಅಂದ್ರೆ ನೀವಿನ್ಮೇಲೆ ಕಟಾವು ಮಾಡೋ ಕೆಲಸ ಇಲ್ಲ, ಪ್ಯಾಕಿಂಗ್ ಮಾಡೋ ಕೆಲಸ ಇಲ್ಲ, ಅದನ್ನ ಎ ಪಿ ಎಂ ಸಿ ವರ್ಗು ತಗೊಂಡು ಬರ್ತಕ್ಕಂಥ ಕೆಲಸ ಇಲ್ಲ, ಟ್ರಾನ್ಸ್ಪೋರ್ಟೇಷನ್ ಸಾರಿಗೆ ಕೆಲಸ ಇಲ್ಲ, ಆ ಎಲ್ಲ ಖರ್ಚುಗಳೇ ಇಲ್ಲ. ಎಲ್ಲ ಉದ್ಯಮಿಗಳು ಬಂದು ಹೋಗ್ತಾರೆ.
ಸ್ನೇಹಿತರೆ, ಇದು ಬಹಳ ದೊಡ್ಡ ಮೋಸ. ಇದು ಏನ್ ಮಾಡ್ತಾ ಇದ್ದಾರೆ? ಉದ್ಯಮಿಗಳ ಕೃಪೆಗೆ ರೈತರನ್ನ ಬಲಿ ಕೊಡ್ತಾ ಇದ್ದಾರೆ. ಶ್ರೀಮಂತ ಉದ್ಯಮಿಗಳು ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ, ಮಾನ್ಸೆಂಟೋ, ಮಹಿಕೋ ಇಂಥ ದೊಡ್ಡ ದೊಡ್ಡ ಶ್ರೀಮಂತ ಕೋಟ್ಯಾಧಿಪತಿ ಕಾರ್ಪೊರೇಟ್ ಇದ್ದಾರಲ್ಲ, ಅವ್ರುಗಳಿಗೆ ರೈತರನ್ನು ಬಲಿ ಕೊಡಕ್ ಕೊಟ್ಟಿದ್ದಾರೆ. ಹೀಗಾದ್ರೆ ಏನಾಗುತ್ತೆ? ರೈತರು ಒಕ್ಕಲ್ತನೂ ಬಿಟ್ಟು ಅವರು ತಾವಿರ್ತಕ್ಕಂಥ ಭೂಮಿನೂ ಕಳ್ಕೊಂಡು ಬೀದಿ ಪಾಲಾಗ್ತಾರೆ. ಈಗ ಬರೀ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ, ನಾಳೆ ಭಿಕ್ಷಾಟನೆ ಬೀಳಬೇಕಾಗುತ್ತೆ. ಬಹಳ ದೊಡ್ಡ ದುರಂತಕ್ಕೆ ರೈತರನ್ನ ತಳ್ತಾ ಇದ್ದಾರೆ ಸ್ನೇಹಿತರೆ. ಇದ್ರ ವಿರುದ್ಧ ನಾವು ಬಹಳ ಬಲವಾಗಿರ್ತಕ್ಕಂಥ ಹೋರಾಟಗಳನ್ನ ಕಟ್ಟಬೇಕಾಗಿದೆ. ಈ ಸರ್ಕಾರ ಶ್ರೀಮಂತ ಉದ್ಯಮಿಗಳ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲರೂ ಕೂಡ ಅಂಬಾನಿ ಅದಾನಿಗೆ ಸೇವೆ ಮಾಡ್ತಾ ಇರ್ತಕ್ಕಂಥವ್ರು. ಅವರು ಅವರಿಗೆ ದುಡಿಯೋ ರೈತರು ಕಣ್ಣಿಗೆ ಬೀಳಲ್ಲ, ಕಾರ್ಮಿಕರು ಕಣ್ಣಿಗೆ ಕಾಣಲ್ಲ ಅವರಿಗೆ. ನೋಡಿ, ಇಲ್ಲಿ ಬಗರು ಸಾಗುವಳಿದಾರರು ನೀವು ಬಂದಿದ್ದೀರಿ, ಎಷ್ಟೋ ವರ್ಷಗಳಿಂದ ಭೂಮಿ ಮಾಡ್ಕೊಂಡು ಬಂದಿದ್ದೀರಿ, ಎಪ್ಪತ್ತೆಂಬತ್ತು ವರ್ಷದಿಂದ ಭೂಮಿ ಮಾಡ್ತಾ ಇದ್ದೀರಿ. ನೀವು ಜೋಳ ಬೆಳಿತೀರಿ, ರಾಗಿ ಬೆಳಿತೀರಿ, ಗೋಧಿ ಬೆಳಿತೀರಿ, ಬೇಳೆ ಬೆಳಿತೀರಿ. ನಿಮ್ಮ ಬೆಳೆಯಿಂದ ನಮ್ಮ ಹೊಟ್ಟೆ ತುಂಬ್ತಾ ಇದೆ. ಹನ್ನೆರಡು ಹದಿಮೂರು ಲಕ್ಷ ಜನ ಬಗರ್ ರೈತರಿದ್ದೀರಿ. ನೀವೆಲ್ಲ ಬೆಳೆ ಬೆಳೆಯಲ್ಲಿ ನಿಲ್ಲಿಸ್ಬಿಟ್ರೆ ನಮ್ಮ ಆಹಾರ ಪದಾರ್ಥಗಳು ಕೊರತೆ ಆಗುತ್ತೆ, ಉಪವಾಸ ಜನ ಸಾಯ್ಬೇಕಾಗುತ್ತೆ. ಆದ್ರೆ ಈ ಸರ್ಕಾರ ಬಗರು ರೈತರಿಗೆ ಭೂಮಿ ಕೊಡಲ್ಲ ಅಂತ. ಯಾಕೆ ಕೊಡಲ್ಲ? ಏ ಕಾಯ್ದೆ ಹಾಕಿದೆ, ಅರಣ್ಯ ಕಾಯ್ದೆ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಬಿಟ್ಟಿದೆ. ರೈತರಿಗೆ, ಒಕ್ಕಲ್ತನ ಮಾಡೋ ರೈತರಿಗೆ ಭೂಮಿ ಕೊಡಕ್ಕೆ ಕಾಯ್ದೆ ಅನುವು ಮಾಡಿಕೊಡಲ್ಲ. ಆದ್ರೆ ಇದೇ ಸರ್ಕಾರ ನೋಡಿ, ಕೊಪ್ಪಳದಲ್ಲಿ ಜಿಂದಾಲ್ನವ್ರಿಗೆ ಮೂರುವರೆ ಸಾವಿರ ಎಕರೆ ಭೂಮಿ ದಾನ ಮಾಡಿಬಿಟ್ಟಿದ್ದಾರೆ. ಮೂರು ಸಾವಿರದ ಐನೂರು ಎಕರೆ ಭೂಮಿ ದಾನ ಮಾಡಿದ್ದಾರೆ. ನಿಮಗ್ ಕೊಡಕ್ಕಾಗಲ್ಲ, ರೈತರಿಗೆ ಕೊಡಕ್ಕಾಗಲ್ಲ, ಆದ್ರೆ ಜಿಂದಾಲ್ಗೆ ಕೊಡಕ್ಕಿದೆ ಅವರ ಹತ್ರ ದುಡ್ಡು. ಅಂದ್ರೆ ಈ ರಾಜ್ಯ ಸರ್ಕಾರ, ಈ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದಾರಲ್ಲ ಇವರು, ಎಚ್ ಕೆ ಪಾಟೀಲು, ಇವರೆಲ್ಲ ಹಿಂದೆ ಈ ಜಿಂದಾಲ್ಗೆ ಭೂಮಿ ಕೊಡೋದನ್ನು ವಿರೋಧಿಸಿದಂಥವ್ರು ತಾವು ವಿರೋಧ ಪಕ್ಷದಲ್ಲಿದ್ದಾಗ ಈಗ ಅವರು ಅಧಿಕಾರಕ್ಕೆ ಬಂದರೆ ತಮ್ಮ ವಿರೋಧ ಕೈ ಬಿಟ್ಬಿಟ್ಟು ಅವರೇ ಭೂಮಿ ಕೊಡ್ತಾರೆ. ನಾನು ಸ್ನೇಹಿತರೆ, ನಾನು ಏನ್ ಹೇಳ್ತೀನಿ ಅಂದ್ರೆ, ರೈತರ ಭೂಮಿ ಸಕ್ರಮ ಮಾಡಿ ಹಕ್ಕುಪತ್ರ ಕೊಡಿ ಅಂದ್ರೆ ಕಾನೂನು ಅಡ್ಡ ಬರ್ತದೆ ಇವರಿಗೆ. ಜಿಂದಾಲ್ ಹಕ್ಕುಪತ್ರ ಕೊಡಿ ಅಂದ್ರೆ ಇವ್ರಿಗೆ ಯಾವ ಕಾನೂನು ಅಡ್ಡ ಬರಲ್ಲ. ಜಿಂದಾಲ್ ಭೂಮಿ ಕೊಡಿ. ಹಂಗಾದ್ರೆ ಈ ಸರ್ಕಾರ ಯಾವ ಸರ್ಕಾರ? ನಮ್ದ, ರೈತರದ, ದುಡಿಯೋ ನಾವ, ದುಡಿಯೋ ಜನದ? ನಾವು ಅರ್ಥ ಮಾಡ್ಕೋಬೇಕು, ಇದು ದುಡಿಯೋ ಜನದ ಸರ್ಕಾರ ಅಲ್ಲ. ಸಿದ್ದರಾಮಯ್ಯ ಸರ್ಕಾರ ಕೂಡ ದುಡಿಯೋ ಜನದ್ದಲ್ಲ, ಅಥವಾ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಕೂಡ ದುಡಿಯೋ ಜನದ್ದಲ್ಲ. ಹಾಗಾದ್ರೆ ಇದು ಯಾರ ಸರ್ಕಾರ? ಶ್ರೀಮಂತ ಉದ್ಯಮಿಗಳ ಸರ್ಕಾರ, ಅಂಬಾನಿ ಅದಾನಿ ಜಿಂದಾಲ್ಗಳ ಸರ್ಕಾರ, ಟಾಟಾ ಬಿರ್ಲಾರ್ ಸರ್ಕಾರ ಇದು. ಇವ್ರು ಯಾರೇ ಅಧಿಕಾರಕ್ಕೆ ಬರಲಿ, ಎಲ್ಲರೂ ಹೇಳ್ತಾರೆ, ಏ ಓಟ್ ಮಾಡ್ಬೇಕಾದ್ರೆ ಹುಷಾರಾಗಿ ಅಲ್ಲಿ ಯೋಚನೆ ಮಾಡಿ ಓಟ್ ಮಾಡಿ. ಏನ್ ಯೋಚನೆ ಮಾಡ್ತೀರಿ ಸ್ವಾಮಿ? ಊಟ ಓಟ್ ಓಟ್ ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಓಟ್ ಮಾಡಿದ್ರೆ ಸಿದ್ದರಾಮಯ್ಯ ಗೆಲ್ಲಿಸ್ಕೋಬೇಕಾ, ಇಲ್ಲ ನರೇಂದ್ರ ಮೋದಿ ಗೆಲ್ಲಿಸ್ಕೋಬೇಕಾ, ಇಲ್ಲ ಕುಮಾರಸ್ವಾಮಿ ಗೆಲ್ಲಿಸ್ಕೋಬೇಕಾ? ಓಟ್ ಮಾಡೋದಕ್ಕೆ ಮುಂಚೆ ಯೋಚನೆ ಮಾಡೋದಲ್ಲ ಸಮಸ್ಯೆ ಇರೋದು. ನೀವು ಯಾರಿಗಾರ ಓಟ್ ಮಾಡಿ, ಸಿದ್ದರಾಮಯ್ಯ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ನರೇಂದ್ರ ಮೋದಿ ಇರ್ಬೋದು, ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ಯಾರಾದ್ರೂ ಇರ್ಲಿ, ಇವರೆಲ್ಲರೂ ಕೂಡ ಶ್ರೀಮಂತ ಉದ್ಯಮಿಗಳಿಗೆ ಸೇವೆ ಮಾಡ್ತಾರೆ. ಜನಸಾಮಾನ್ಯರಿಗೆ, ದುಡಿಯೋ ಕಾರ್ಮಿಕರಿಗೆ, ರೈತರಿಗೆ ಇಲ್ಲ, ಅವರು ಅವರು ಬಲಿ ಕೊಡ್ತಾರೆ. ಅಲ್ಲಿ ನಾವು ದುಡಿಯೋದು ರೈತರು, ಕಾರ್ಮಿಕರು. ನಾವು ಸರ್ಕಾರ ಬದಲಾವಣೆ ಅಂತಲ್ಲ ನಂಬಿಕೆ. ಯಾವ ಅಧಿಕಾರಕ್ಕೆ ಬಂದರೂ ಕೂಡ ಅವ್ರ ಧೋರಣೆ ದುಡಿಯೋ ಜನರ ಪರವಾದ ಧೋರಣೆನ ಅಥವಾ ಶ್ರೀಮಂತ ಉದ್ಯಮಿಗಳ ಪರವಾಗಿ ಅವ್ರು ತರ್ತಕ್ಕಂಥ ನೀತಿಗಳೇ, ಅವ್ರ ತರ ಕೃಷಿ ನೀತಿ, ಕೈಗಾರಿಕಾ ನೀತಿ, ಅರ್ಥನೀತಿ, ಆಮದು ನೀತಿ, ರಫ್ತು ನೀತಿ, ಆಹಾರ ನೀತಿ, ಅವರ ಶಿಕ್ಷಣ ನೀತಿ, ಅವರ ಆರೋಗ್ಯ ನೀತಿ, ಇದನ್ನ ನೋಡಬೇಕು ನಾವು. ಈ ನೀತಿಗಳು ಜನಗಳ ಪರವಾಗಿದ್ದಾವ, ದುಡಿಯೋರ ಪರವಾಗಿದ್ದಾವ, ಅಥವಾ ಶ್ರೀಮಂತ ಉದ್ಯಮಿಗಳ ಪರವಾಗಿದ್ದಾವ? ಇವು ಶ್ರೀಮಂತ ಉದ್ಯಮಿಗಳ ಪರವಾಗಿದ್ದಾವೆ.
ಆದ್ರಿಂದ ನಾವು ದುಡಿಯೋ ಜನ, ಸರ್ಕಾರ ಬದಲಾವಣೆ ಮಾಡೋದಲ್ಲ ನಮ್ಮ ಕೆಲಸ. ಸರ್ಕಾರದ ವಿರುದ್ಧ ಬಲಿಷ್ಠವಾದ ಹೋರಾಟ ಕಟ್ಟಬೇಕು. ಯಾವುದೇ ಸರ್ಕಾರ ಇರಲಿ, ಬಲಿಷ್ಠವಾದ ಹೋರಾಟ ಕಟ್ತಾ ಆ ಮೂಲಕ ನಾವು ಅಂತಿಮವಾಗಿ ದುಡಿಯೋ ಜನರ, ರೈತರ, ಕಾರ್ಮಿಕರ ಒಂದು ರಾಜ್ಯವನ್ನ ನಾವು ತರಬೇಕಾಗಿದೆ. ಅದಕ್ಕೆ ದುಡಿಯೋ ಜನರ ಕ್ರಾಂತಿಯನ್ನು ನಾವು ಮಾಡಬೇಕು. ಕಾರ್ಮಿಕ ವರ್ಗದ, ರೈತ ವರ್ಗದ ಕ್ರಾಂತಿ ಒಂದೇ ನಮಗೆ ಪರಿಹಾರ. ಆ ನಿಟ್ಟಿನಲ್ಲಿ ನಾವು ಮುಂದುವರಿಬೇಕು ಅಂತ ಹೇಳ್ತಾ, ಆ ನಿಟ್ಟಿನಲ್ಲಿ ನಮ್ಮ ಸಂಘಟನೆ A I K K M S, All India Kisan Khet Mazdoor Sangathan, ಅಂದ್ರೆ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದೆ. ನೀವೆಲ್ಲ ಆ ನಿಟ್ಟಿನಲ್ಲಿ ಮುಂದೆ ಬರಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಬಲಿಷ್ಠವಾಗಿ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ರೈತ ಘಟಕಗಳನ್ನು ರಚನೆ ಮಾಡ್ಕೋಬೇಕು. ಬಲಿಷ್ಠವಾದ ರೈತ ಹೋರಾಟ ಕಟ್ಟಲಿಕ್ಕೆ ನಾವು ಸಜ್ಜಾಗಬೇಕು ಅಂತ ಹೇಳ್ತಾ ಈ ಒಂದು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹಾಗೂ ಎ I K K M S Karnataka ರಾಜ್ಯ ಸಮಿತಿ ಎಲ್ಲ ನಾಯಕರಿಗೆ ನಾನು ಕ್ರಾಂತಿಕಾರಿ ವಂದನೆಗಳನ್ನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇಂಕ್ಲಾಬ್ ಜಿಂದಾಬಾದ್, ರೈತ ಹೋರಾಟ ಚಿರಾಯುವ.